ದರ್ಶನ್ ಫ್ಯಾನ್ಗೆ ಪೊಲೀಸಪ್ಪನ ಸಖತ್ ಕ್ಲಾಸ್. ಯಾರು ಈ ವಿಡಿಯೋ ಯೂಟ್ಯೂಬ್ ಅಪ್ಲೋಡ್ ಮಾಡಬೇಡಿ ಪ್ಲೀಸ್. ನಿಮ್ಮಂತಹ ಕೆಟ್ಟ ಅಭಿಮಾನಿಗಳಿಂದಲೇ ದರ್ಶನ್ ಅವರಿಗೆ ಕೆಟ್ಟ ಹೆಸರು ಅಂತ ಪೊಲೀಸ್ ಕ್ಲಾಸ್. ದರ್ಶನ್ ಅಭಿಮಾನಿಗಳಿಗೆ ಪೊಲೀಸ್ ಕಿವಿ ಮಾತು. ಮಾಗಡಿ ರಸ್ತೆ ಪೊಲೀಸ್ ಠಾಣೆ ಪೊಲೀಸ್ನಿಂದ ಕಿವಿ ಮಾತು. ಮೀಡಿಯಾಗೆ ಧಿಕ್ಕಾರ ಕೂಗುವಾಗ ನಿಲ್ಲಿಸಿ ಎಂದು ಗದರಿಸಿದ್ದಾರೆ ಪೊಲೀಸ್. ಇನ್ನಾದ್ರೂ ಬುದ್ಧಿ ಕಲಿತಾರಾ ದರ್ಶನ್ ಫ್ಯಾನ್ಸ್?
ಯಾರು ಕೂಗಿದ್ದು
ದಯವಿಟ್ಟು
ನೋಡಿ, ಮೀಡಿಯಾ ಬಗ್ಗೆ ಏನಕ್ಕೆ ಮಾತಾಡ್ತೀರಾ?
ದಯವಿಟ್ಟು ಮಾತಾಡ್ಬೇಡಿ.
ಮೀಡಿಯಾ ಬಗ್ಗೆ ಮಾತಾಡ್ಬಿಟ್ಟು ಹೇಳಿದೀನಿ. ಅನೌನ್ಸ್ ಮಾಡಿ ಸರ್. ನೋಡಿ, ಮೀಡಿಯಾ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ. ಏನಕ್ಕೆ ಮಾತಾಡ್ತೀರಾ?
ಹೇಳ್ತೀನಿ,
ನಿಮಿಷ,
ಏ ಬಿಡ್ರಿ, ನಿಮ್ಮಂತ ಕೆಲವು ಕೆಟ್ಟದ್ರಿಂದನೇ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇರೋದು ಗೊತ್ತಾ? ಒಳ್ಳೆ ಅಭಿಮಾನಿಗಳು ಮಾತಾಡಿದ್ರೆ ಅವನು.
ಏನು ಗೊತ್ತಾ,
ಏ ಬಿಡಲೆ, ಏಯ್ ಮೈಕ್ ತಗೊಳ್ರಿ.
ದಯವಿಟ್ಟು ಹೇಳ್ತಿದ್ದೀನಿ ಎಲ್ಲ ಅಭಿಮಾನಿಗಳಿಗೆ, ನಮ್ ಬಾಸು
ಏನು ಗೊತ್ತಾ, ನಿಮ್ ಸಪೋರ್ಟ್ಗೆ ತಾನೇ ನಾವು ಬಂದಿರೋದು. ನಮ್ನೇ ಹಿಂಗ್ ಅನ್ಬಿಟ್ರೆ ನಾವು ಸಪೋರ್ಟ್ ಮಾಡಕ್ ಆಗ್ತದಾ? ನೀವೇ ಹೇಳಿ.
ಏ ಹೇಳಮ್ಮ ಇಲ್ಲಿ, ನಿಮ್ಮಂತ ಕೆಲವು ಕೆಟ್ಟ ಅಭಿಮಾನಿಗಳಿಂದ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇರೋದು ಜಾಸ್ತಿ. ನೀವು ಅಭಿಮಾನಿಯಾಗಿ ಅಭಿಮಾನಿ ಇರ್ಬೇಕು, ಬೇರೆಯವ್ರ ಬಗ್ಗೆ. ಏಯ್ ಬಿಡಲೆ, ಏಯ್
ಏ ಇರಿ ಒಂದ್ ನಿಮಿಷ
ಹೇಳಪ್ಪ.
ಸರ್, ಆನ್ ಆಗಿಲ್ಲ, ಆನ್ ಆಗಿಲ್ಲ. ಏ ಇರಮ್ಮ ಇರಮ್ಮ ಇರಮ್ಮ.
ಆಗುತ್ತೆ. ಏಯ್ ನೋಡ ಮೇಲೆ, ನೀವು ಅಭಿಮಾನಿಗೆ ನಮ್ದು ಯಾವ್ದೇ ತರದ ಇದಿಲ್ಲ, ತೊಂದರೆ ಇಲ್ಲ. ನೀವು ಎಂಜಾಯ್ ಮಾಡಿ ಫಿಲಮ್. ಆದ್ರೆ ಬೇರೆಯವ್ರು ನೀವು ಆ ಥರ ಏನಾದ್ರು ನೀವು ಸ್ಲೋಗನ್ ಕೂಗೋದು, ಲೂಸ್ ಟಾಕ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ್ಯವಾಗೆಲ್ಲ ರೆಕಾರ್ಡ್ ಮಾಡ್ತಾ ಇದೀವಿ. ಇಲ್ಲಿ ಮೇಲಿಂದ ರೆಕಾರ್ಡ್ ಆಗ್ತದೆ. ಆಮೇಲೆ ಬಂತ ಬೇರೆ ನಾವು ತೊಂದರೆ ಅನ್ಭವಿಸ್ಕೋತೀರಾ. ನಿಮ್ಮಂತ ಕೆಟ್ಟವ್ರು ಕೆಲವ್ರೆ, ಕೆಲವು ಕೆಟ್ಟವರಿಂದ ಅವ್ರು ಇನ್ನೂ ದಪ್ಪ ತೊಂದರೆ ಆಗ್ತಾ ಇರೋದು ಅವ್ರಿಗೆ.
ಅಲ್ಲ
ಬಟ್ ಅಭಿಮಾನಿಗಳು, ನಿಜವಾದ ಅಭಿಮಾನಿಗಳಿಗೆ ಆ ಥರ ಎಲ್ಲ ಮಾಡಬಾರ್ದು, ಮಾತಾಡ್ಬಾರ್ದು, ಬೇರೆಯವ್ರ ಮೇಲೆ ಮಾಡಬಾರ್ದು.
ಸರ್, ಇನ್ನೊಂದು ಹೇಳ್ತೀನಿ, ಮೀಡಿಯಾ ನಿಮ್ಗೋಸ್ಕರ ಅಲ್ವಾ ಸಪೋರ್ಟ್ ಮಾಡೋದು?
ಈಗ
ಅವ್ರಿಗೆ ಯಾವಾಗ್ಲೂ ಹಂಗಂತ ಅಂದ್ರೆ ಏನ್ ಮಾಡ್ತಾರೆ ಹೇಳಿ?
ಮಾತಾಡ್ಬಾರ್ದು ದಯವಿಟ್ಟು.
ಹಾ,
ಈಗ ನೋಡಪ್ಪ, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಫಿಲಮ್ ನೋಡಿ, ಬಟ್ ಯಾವ್ದು ಲೂಸ್ ಟಾಕ್ ಮಾತಾಡ್ಕೋಬೇಡಿ.
ಇಲ್ಲ
ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ನಮ್ಗೆ
ಈಗಲೇ ಹೇಳ್ತೀನಿ ಕೇಳಮ್ಮ, ಹಿಂದೆ ಮುಂದೆ ಮಾತಾಡೋದಕ್ಕೆ ಸರಿ ಇಲ್ಲ ಮನೆ ಹೇಳಿದ್ರೆ ನಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ ನಾನು.
ನೋಡಿ, ಅಣ್ಣ ಯಾವಾಗ್ಲೂ ಒಂದ್ ಮಾತು ಹೇಳ್ತಾನೆ, ದೇವ್ರ ನಮ್ಮಿಂದ ಒಬ್ರಿಗೆ ಕೆಟ್ಟದ್ದಾಗ್ಬಾರ್ದು ಅಂತ. ಅರ್ಥ ಆಗ್ತಿದ್ಯಾ? ಬೇರೆಯವರಿಂದ ಕೆಟ್ಟದ್ದು ನಾವು ಸಹಿಸೋಣ, ಬಟ್ ನಮ್ಮಿಂದ ಒಬ್ರಿಗೆ ಕೆಟ್ಟದ್ದು ಆಗ್ಬಾರ್ದು ಯಾರಿಗೂ. ಅದು ನಮ್ಗೆ ಕಲ್ಸ್ಕೊಟ್ಟಿದ್ದಾರೆ. ಬಟ್ ಅವ್ರ ರೀತಿ ನಾವು ಬದುಕೋಣ.
ಎಲ್ಲ ಗುಂಪಲ್ಲಿ ಗೋವಿಂದ ಅಂತ ಯಾಕೆ ಹೋಗ್ತೀರಾ? ಬರ್ರಿ ಮುಂದೆ ಮಾತಾಡ್ರಿ. ಇಲ್ಲೇ ಸರ್ವತ್ರನೇ ಸುಮ್ಮನೆ ಕೆಟ್ಟ ಯಾಕೆ ಬರ್ಸ್ತೀರಾ?
ನಿಮ್ಮಿಂದ ಒಬ್ಬರಿಂದನೇ ಅವ್ರಿಗೆ, ನಿಮ್ಮಂತ ಕೆಲವರು ಕೆಟ್ಟವರಿಂದನೇ ಆಗೋದು. ಬನ್ನಿ ಫಿಲಮ್ ನೋಡ್ರಿ, ನಿಮ್ಮ ಅಭಿಮಾನಿ ಒಟ್ಟು ಕಳಿಸಿ, ಬೇಗ ಯಾವ
ಬಗ್ಗೆ ಎಷ್ಟು ಬೇಕಾದ್ರೂ ಮಾತಾಡ್ರಿ.
ಹಾ, ಸುಮ್ಮನೆ ಬಂದು ಅವ್ರ ಹೆಸರು ಕೆಟ್ಟ ಸುತ್ತತಿ ಮತ್ತೆ ಯಾಕೆ ಅವ್ರು ತೊಂದರೆ ಮಾಡ್ತೀರಾ? ನಿಮ್ಮಿಂದನೇ ಅರ್ಧ ತೊಂದರೆ ಆಗ್ತಾ ಇರೋದು. ಕೆಲವರು ಕೆಲವರು ಕೆಟ್ಟ ಅಭಿಮಾನಿಗಳಿಂದ ತೊಂದರೆ ಆಗ್ತಾ ಇರೋದು.
ಬೇಕು ಬೇಕು ಅಂತ ನಾವು ಮಾತಾಡ್ಬಿಡೋದಲ್ಲ ಇಲ್ಲಿ.
ಒಳ್ಳೆ ಅಭಿಮಾನಿಗಳು ಯಾರು ಆ ಥರ ಆಗಲ್ಲ. ಏನೋ ಬೇರೆ ಬೇರೆ ಥರ ನೀವು ಇದು ಮಾಡ್ಕೊತೀರ ನೀವು.
ಎಷ್ಟಾದ್ರೂ ಬಾಸ್ ಬಗ್ಗೆ ಕೂಗ್ರಿ, ಏನ್ ಬೇಕಾದ್ರೂ ಮಾತಾಡ್ರಿ, ಬೇರೆಯವ್ರ ಬಗ್ಗೆ ಏನು ಮಾತಾಡ್ಬೇಡ್ರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.